ಸ್ಟಾಪ್ ಆಗ್ಯದ ಸರ್. ಎಲ್ಲ ಜಿಲ್ಲಾದಾಗ ಸರ್ಟಿಫಿಕೇಟ್ ಚಾಲುವ ನೋಡಿ ಸರ್, ಇದಕ್ಕೆ ಪರಿಹಾರ ಮಾಡಿ ಸರ್ಟಿಫಿಕೇಟ್ ಕೊಡು ಸರಿ ಅಂತೇಳಿ ಮನವಿ ಪತ್ರ ಕೊಡ್ಕೊಂತ ಬಂದೇವಿ. ಮನವಿ ಪತ್ರ ಮಿನಿಮಮ್ ತಿಂಗಳಿಗೆ ಒಂದು ಮನವಿ ಪತ್ರ, 10-12 ಮನವಿ ಪತ್ರ CM ಅವ್ರಿಗೆ ಕೊಟ್ಟಿವಿ, ಉಪಮುಖ್ಯಮಂತ್ರಿಗಳಿಗೆ ಕೊಟ್ಟಿವಿ ಮತ್ತು ಸಚಿವರಿಗೂ ಕೊಟ್ಟಿವಿ. ಕೊಟ್ಟಾಗ ಒಂದೊಂದು ಹೇಳಿಕೆ ಹೇಳ್ಕೋತೆ ಬಂದಾರ. ಇಲ್ಲಿ ನಮ್ಮ ಪಕ್ಕದ ಗ್ರಾಮ ಆದ ಕಿರಣಿ ಗ್ರಾಮಕ್ಕೆ ಬಂದಿರಮ್ಮ ಉದ್ಘಾಟನೆ, ಸಮುದಾಯ ಭವನ ಉದ್ಘಾಟನೆ ಟೈಮ್ನಾಗ ಎಲ್ಲ ಯುವಕರು ಸೇರಿಸಿ ಒಂದು ಮನವಿ ಪತ್ರ ಕೊಟ್ಟೆವು. ಸೋಷಿಯಲ್ ಮೀಡಿಯಾದಾಗ ನೋಡಿರಿ, ನೈಜ ತಳವಾರಿಗೆ ಸರ್ಟಿಫಿಕೇಟ್ ಕೊಡೋದು ಯಾವುದು ಪ್ರಾಬ್ಲಮ್ ಇಲ್ಲ, ಸರ್ಟಿಫಿಕೇಟ್ ಕೊಡೋದಕ್ಕತ್ತಾರ ಅಂತ ಹೇಳ್ತಾರೆ ಅವರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೂಲಕ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸರ್ಟಿಫಿಕೇಟ್ನು ಇಶ್ಯೂ ಆಗಿಲ್ಲ. ಮತ್ತೊಮ್ಮೆ ಏನು ಹೇಳ್ತಾರೆ, CM ಅವರು ಮೊನ್ನೆ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನ ಬಂದಾಗ ಮನವಿ ಪತ್ರ ಕೊಟ್ಟೆವು. ಆ ಟೈಮ್ನಾಗ ಏನು ಹೇಳ್ತಾರೆ, 2 ದಿನದಲ್ಲಿ ನಿಮ್ಮ ಪರಿಹಾರ ಮಾಡ್ತೀವಿ, ಗೊಂದಲ ಬಗೆಹರಿಸ್ತೀವಿ ಅಂತೇಳಿ CM ಅವರು ಹೇಳಿದ್ರು, ಉಸ್ತುವಾರಿ ಸಚಿವರು ಹೇಳಿದ್ರು. ಅದನ್ನೂ ಏನೂ ಮಾಡಲಿಲ್ಲ. ಮೊನ್ನೆ ಶುಕ್ರವಾರ ದಿನ 31ನೇ ತಾರೀಕು ಕಲಬುರಗಿ ಬಂದಾಗ ಒಬ್ಬರು ಪತ್ರಕರ್ತ ಮಿತ್ರರು ಕ್ವಶನ್ ಮಾಡ್ತಾರೆ, ಸರ್ ತಳವಾರ ಸಮಾಜದವರು ಟೆಂಟ್ ಹೊಡ್ಕೊಂಡು 3 ತಿಂಗಳಾಯ್ತು ಕೂತಾರ, ಅದು ಪರಿಹಾರ ಏನಂತ ಕೇಳಿದಾಗ ತಳವಾರ ಸಮಾಜ ಬಿಡ್ತಾರೆ, ಕೋಳಿ ಸಮಾಜ ಹೇಳ್ತಾರೆ ಅವರು. ಕೋಳಿ ಸಮಾಜ ಬೇರೆ, ತಳವಾರ ಸಮಾಜ ಬೇರೆ. ಕೋಳಿ ಸಮಾಜ CM ಅವ್ರ ಬಳಿ ನೀವು ಹೋಯ್ತೀನಿ ಒಯ್ದು ST ಸೇರ್ಪಡೆ ಮಾಡ್ತೀವಿ. ನಾವು ಸೇರ್ಪಡೆ ಮಾಡೋದಲ್ರಿ, ನಾವು ತಳವಾರ ಸಮಾಜ ಬೇರೆ, ನಾವು STದಾಗ ಆಲ್ರೆಡಿ ಹೋಗಿವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಪ್ರಕಾರ ಗೆಜೆಟ್ ಆಗಿ ಕುಲಶಾಸ್ತ್ರ ಅಧ್ಯಯನ ಆಗಿ ನಾವು ತಳವಾರ ಸೇರ್ಪಡೆ ಆಗಿವಿ. ನೀವೇ ಉಸ್ತುವಾರಿ ಸಚಿವರೇ, ನಮ್ಮ ಇಲ್ಲಿ ಕಲಬುರಗಿ ಜಿಲ್ಲೆ CM ಮುಖ್ಯಮಂತ್ರಿಗಳು, ನಿಮ್ಮ ಕೈಗೆ ಪವರ್ ಅದ ಇದು, ನೀವೇ ನಿಂದ್ರಿಸಿರೋದು. ನಮ್ಮ ತಳವಾರ ಸಮಾಜದವರು ಎಲ್ಲರೂ ಪ್ರಿಯಾಂಕ ಸಾಹೇಬ್ರೆ ನಿಂದ್ರಿಸ್ಯಾರ ಅಂತೇಳಿ ಹೇಳಕತ್ತಾರ. ನಾವು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಹೇಳ್ತೀನಿ, ನಮ್ಮ ಪಾರ್ಟಿದವ್ರಿಗೆ ನಿಮಗೇನ್ರಿ ಅಂದ್ರೆ ನಮ್ಗೆ ನೋವು ಆತ, ನೀವು ಅಂತ ಮಾಡಬೇಡ ಸರ್, ನೀವೇ CM ಇರಿ. ಎಲ್ಲ ತಹಸೀಲ್ದಾರಿಗೆ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕರೆದಿ ಕೂಡಲೇ 8 ದಿನದ ಗೊಂದಲ ನಿರ್ವಹಣೆ ಮಾಡ್ಬೇಕು, ಇಲ್ಲಿ ಸರ್ಟಿಫಿಕೇಟ್ ಇಸ್ಕೊಡ್ಬೇಕು. ನಿಮಗೆ ತಳವಾರ ಮಹಾಸಭಾ ಕರ್ನಾಟಕ ರಾಜ್ಯದ ನಿಮಗೊಂದು ಮನವಿ ಪತ್ರ ಕೊಟ್ಟಿವಿ 7 ತಿಂಗಳದಾಗ, ನಿಮ್ಗೆ ಏನು ಡೌಟ್ ಅದ ಎಲ್ಲ ಡೌಟ್ ಕ್ಲಿಯರ್ ಮಾಡ್ತೇವೆ ರೀ, ನಮಗೆ ಕಾಲ ಅವಕಾಶ ಕೊಡ್ರಿ ಅಂತ ಹೇಳಿವಿ. ಇನ್ನೂವರೆಗೂ ಒಂದು ದಿನ ಕರೆದಿಲ್ಲ, ನಮ್ಗೆ ಕಾಲ ಅವಕಾಶ ಕೊಟ್ಟಿಲ್ಲ. ನೀವು 2 ಸರ್ತಿ ಮೀಟಿಂಗ್ ಮಾಡಿನ ಅಂತ ಹೇಳ್ತೀರಿ, ಯಾರಿಗೆ ಫೋನ್ ಮಾಡಿದ್ರಿ? 2 ಸರ್ತಿ ಬೆಂಗಳೂರಾಗ ಭೇಟಿಯಾಗಿನಂತ ಯಾರಿಗೆ ಫೋನ್ ಮಾಡಿರಿ? ನಾವು ನಿಮ್ಗೆ ಲೆಟ್ರ್ ಮೂಲಕ ಇಮೇಲ್ ಮೂಲಕ ಕೊಟ್ಟಿವಿ. ನಾವು 2-3 ತಿಂಗಳಾಯ್ತು ನಿಮಗೆ. ಒಂದು ನಿಮಗೆ ಏನು ಡೌಟ್ ಇದ್ದು ಕಾಲ ಅವಕಾಶ ಕೊಡ್ರಿ, ಎಲ್ಲ ಡಾಕ್ಯುಮೆಂಟ್ ಕೊಡ್ತೀವಿ. ಕಲಬುರಗಿ ಜಿಲ್ಲಾ ಒಂದೇ ಗೊಂದಲದ, ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಸರ್ಟಿಫಿಕೇಟ್ ಕೊಡ್ಬೇಕತ್ತಾರೆ ಸರ್. ನಿಮಗಿದು ದೊಡ್ಡ ಹೆಸರು, ಕೆಟ್ಟ ಹೆಸರು ಹೊಂಟದ ತಳವಾರ ಸಮಾಜಕ್ಕೆ ಹಿಂಗೆ ಮಾಡ್ಲಕತ್ತಾರೆ ಪ್ರಿಯಾಂಕ ಸಾಬ್ರ ಅಂತೇಳಿ. ಈಗ ಅನಿವಾರ್ಯ ಅದ, ನಾವು ಈಗ ನಿಮ್ಮ ಪಕ್ಷದಲ್ಲಿದ್ದೀವಿ, ನಿಮ್ಮ ಕಾರ್ಯಕರ್ತೀವಿ ಅಂದರೂ ನಿಮ್ಮ ಬಗ್ಗೆ ಮಾತಾಡೋಕೆ ನಮ್ಗೆ ಅನಿವಾರ್ಯ ಅದ. ನೀವೇ ತಡೆ ಹಿಡಿದ್ರಿ ಅಂತೇಳಿ ನಮ್ಮ ಸಮಾಜ ಕೂಗದ. ಇದು ನೀವು ಮೈ ಮ್ಯಾಗ ಹೈಕೋಲ್ಕ್ ಹೋಗ್ಬೇಡ್ರಿ. ತಳವಾರ ಕಲಬುರಗಿ ಜಿಲ್ಲೆಯಲ್ಲಿ ತಳವಾರ ಸರ್ಟಿಫಿಕೇಟ್ ಕೊಡೋದು ಚಾಲೂ ಮಾಡಿರಿ ಸರ್ ಅಂತೇಳಿ ನನ್ನ ವೈಯಕ್ತಿಕ ನಿಮಗೆ ಮನವಿ. ಸಮಾಜ ಪರವಾಗಿ ಅಂದ್ರೆ ನಮ್ಮ ತಳವಾರ ಮಹಾಸಭಾ ಪೂರಾ ನೀವು ಯಾವಾಗ ಅಂತೀರಿ ನಮಗೆ ಟೈಮ್ ಕೊಡ್ರಿ, ನಿಮಗೆ ಏನೇನು ಡಾಕ್ಯುಮೆಂಟ್ ಬೇಕು ನಾವು ಕೊಡ್ಲಿಕ್ಕೆ ತಯಾರಿವಿ ಸರ್. ನೀವು ಮೊನ್ನೆ ಒಂದು ಸರ್ತಿ ಏನು ಅಂದ್ರಿ, ಬೇರೆ ಜಿಲ್ಲೆದಾಗ ಎಲ್ಲಿ ಕೊಡ್ಲಕತ್ತಾರ ಸುಮ್ಮನೆ ಹೇಳ್ತೀರಿ, ಒಂದು ಸರ್ಟಿಫಿಕೇಟ್ ತಂದು ಕೊಡ್ರಿ, ನಾನು ಕಲಬುರಗಿ ಜಿಲ್ಲೆದಾಗ ಸರ್ಟಿಫಿಕೇಟ್ ಇಸ್ಕೊಡ್ತೀನಿ ಅಂದರು. ಉದಾಹರಣೆಗಾಗಿ ಬಿಜಾಪುರದಿಂದ ಸರ್ಟಿಫಿಕೇಟ್ ತರಿಸಿ ಕೊಟ್ಟೆವು ಸರ್, ಕಿಲ್ಲಿ ಕೊಟ್ಟರು ನೋಡಿ ಬಿಜಾಪುರ ಜಿಲ್ಲೆದಾಗ. ಕೊಟ್ಟಾಗ ಅದು ಅವ್ರಿಗೆ ಬಿಜಾಪುರ ಜಿಲ್ಲಾಧಿಕಾರಿಗೆ ವೆರಿಫಿಕೇಷನ್ ಬರೀತಾರ, ಅದು ಯಾವ ರೀತಿ ಕೊಟ್ಟಿರಿ, ಹ್ಯಾಂಗೆ ಕೊಟ್ಟಿರಿ ಅಂತೇಳಿ. ಅಂದ್ರೆ ಬೇರೆ ಜಿಲ್ಲೆದಾಗೂ ಕೊಡಬಾರ್ದ, ಎಲ್ಲ ಕರ್ನಾಟಕಕ್ಕೆ ಬಂದ್ ಮಾಡಿಸ್ಬೇಕಂತ ಮಾಡಿರೇನು ಸರ?
ಹಂಗೆ ಮಾಡೋಕೆ ಹೋಗ್ಬೇಡ ಸರ್. ಎಲ್ಲ ಕಡೆಗೆ ಚಾಲುವ. ಕಲಬುರಗಿ ಜಿಲ್ಲಾದಾಗ ಬಂದ್ ಆಗಿದ್ದು ನೀವೇ ಉದ್ದೇಶಪೂರ್ವಕ ಬಂದ್ ಮಾಡಿದಂತ ನಮ್ಮ ಜನದ ಕೂಗದ. ಈ ಕೂಗಿಗೆ ನೀವು ಹೊಣೆಗಾರ ಆಗಬೇಡ್ರಿ. ಕೂಡಲೇ ಇದಕ್ಕೆ ಸರ್ಟಿಫಿಕೇಟ್ ಇಶ್ಯೂ ಮಾಡೋ ಕೆಲಸ ಮಾಡಿರಿ ಸರ್ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಕಲಬುರಗಿ ಜಿಲ್ಲಾ ಘಟಕ ಅಧ್ಯಕ್ಷರು ಚಂದ್ರಕಾಂತ್ ತಳವಾರ್.
ಇದು ಕಾಂಗ್ರೆಸ್ ಪಾರ್ಟಿ ಬಂದಾಗೆ ಬಂದ್ ಮಾಡ್ಯಾರ?
ಹೀಗೆ ಹಾಂ, ಬಂದ್ ಮಾಡ್ಯಾರ.
ಹಾಂ ಸರ್, ಕಾಂಗ್ರೆಸ್ ಪಾರ್ಟಿ ಮೊದಲು
ಮೊದಲು ಚಾಲು ಇತ್ತು.
ಚಾಲು ಸರ್.
ಚಾಲು ಐತಿ ಸರ್.
ಅಂದ್ರೆ ನೀವು ನೇರವಾಗಿ ಕಾಂಗ್ರೆಸ್ ಪಾರ್ಟಿ.
ಕಾಂಗ್ರೆಸ್ ಪಾರ್ಟಿ ಬಂದ್ ಮಾಡಕ್ಕೆ ಬಂದಾಗ್ಯದ. ಕೋರ್ಟಿಗೆ ಹೋಗ್ಬೇಕಾದ್ರೂ ಹುನ್ನಾರ ಕಾಂಗ್ರೆಸ್ ಸರ್ಕಾರ ಮಾಡ್ಯದ. ಪೈಲೆ ಬಿಜೆಪಿ ಸರ್ಕಾರ 3 ವರ್ಷ ಆಡಳಿತ ಇದ್ದಾಗ ಯಾರೂ ಕೋರ್ಟಿಗೆ ಹೋಗಿದ್ದಿಲ್ಲ. ಇದೇ ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂದಾಗ ಕೋರ್ಟಿಗೆ ಸುದ್ದಿಗೆ ಸರ್ಕಾರ ವಿರುದ್ಧ ದ್ಯಾವೆ ಹೋಯ್ತು ನಾಯಕ ಸಮಾಜ ಒಬ್ಬರು. ಪೈಲೆ 3 ವರ್ಷ ಬಿಜೆಪಿ ಸರ್ಕಾರ ಇದ್ದಾಗ ಯಾರು ಕೋರ್ಟಿಗೆ ಹೋಗಿಲ್ಲ, ಕಚೇರಿಗೆ ಹೋಗಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೂಲಕ ಹುನ್ನಾರ ಅನ್ನೋದು ತಳವಾರ ಸಮಾಜವನ್ನು ಮೂಲೆ ಗುಂಪು ಮಾಡಬೇಕಂತೇಳಿ ಹುನ್ನಾರ ಮಾಡಕತ್ತೇಳಿ ಗಲ್ಲಿ ಗಲ್ಲಿಯಲ್ಲಿ ಮೂಲೆ ಮೂಲೆಯಲ್ಲಿ ನಮ್ಮ ಜನ ಮಾತಾಡಕತ್ತದ. ನಮ್ಮ ಕಾಂಗ್ರೆಸ್ ಪಾರ್ಟಿದಾಗ ಇಟ್ಟು ನಮಗೆ ಮೋತಿ ತೆಳಕ್ ಮಾಡಂಗಾಗ್ಯದ. ಹಳ್ಳಿಗೆ ಹೋದಾಗ ನಿಮ್ಮ ಸಚಿವರೇ, ನಿಮ್ಮ ಮಿನಿಸ್ಟ್ರೇ ಹಿಂಗೆ ಮಾಡ್ಲಕತ್ತಾರೆ, ಯಾಕೆ ರೀ ಆ ಪಾರ್ಟಿದಾಗ ಅಂತ ಕೇಳ್ತಾರೆ ನಮಗೆ. ಇನ್ನ ಹಳ್ಳಿ ಸ್ಕೂಲ್ನಲ್ಲಿ ಹುಡುಗರು ಅಡ್ಮಿಷನ್ ಇಲ್ಲ, ಇನ್ನ ಜಾತಿ ಕಾಲಮದಲ್ಲಿ ಕುಲ್ಲ ಬಿಟ್ಟದೇನ ಹೆಸರು ಮರ್ಕೋರಿ ನೋಡ. ಮತ್ತೆ ಇವ್ರು ಎಷ್ಟು ಅತ್ತಿಗೆ 6 ದಿನ ಇದ್ರು ಸೊಸಿಗೆ 3 ದಿನ ಹತ್ತ ಬರ್ತದೆ ನೋಡ. ಮತ್ತೆ ನೀವು ಕುಲ್ಲ ಇಟ್ಟು ಅಡ್ಮಿಷನ್ ಮಾಡಿರ್ತೇವೆ ನಮ್ಮ ಜನಕ್ಕೆಲ್ಲರಿಗೆ. ಈಗ ನಮ್ಮ.
ಸರ್, ಇದಕ್ಕೆ ಮೇನ್ ಮೂಲಭೂತ ಕಾರಣ ಯಾರು?